ಎಟ್ಟತ್ತೈತಾ ಎದ್ದು ಒಂದಿಟ್ಟು ಚಾರ ಕೊಡು. ಇನ್ನ ಇವತ್ತು ಚಾನೇ ಕೊಟ್ಟಿಲ್ಲಲ್ಲ ಯಾಕ?
ಅಯ್ಯ ಬಾ, ಅವಾಗೇ ಮಾಡಿನ ಚಾ, ನೀನು ಎಲ್ಲಿಗೆ ಹೋಗಿದ್ದಿ, ಅದಕ್ಕೆ ಸುಮ್ ಕೂತಿದ್ದೆ. ತಗೋ, ಇವತ್ತು ನಂದು ಜರ ಹೊತ್ತಾಯ್ತು ಎದ್ದೇಳದೆ. ಮುಂಜಾನೆ ಯಾಕ ಎಚ್ಚರ ಆಗಿಲ್ಲ ಇವತ್ತ, ಆ, ತಡ ಆಗೈತೆ ಹೇಳದೆ. ಇನ್ನ ರೊಟ್ಟಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು. ಇನ್ನ ನಾನು ಗಜ್ಜರಿ ಅವ, ಗಜ್ಜರಿ ಪಲ್ಯ ಮಾಡ್ತೀನಿ. ಆ, ಹಂಗೆ ಏನದಂದ್ರೆ ನಾನು ನಾಲ್ಕು ರೊಟ್ಟಿ ಮಾಡ್ತೀನಿ. ಮಾಡ್ಕೇಸಿಂದ ನಾನು ಹೊಲಕ್ಕೆ ಹೋಗ್ಬೇಕಿನ್ನ. ಮತ್ತು ತಡ ಆಯ್ತಂದ್ರ ಕೂಲಿಗೆ ಕರ್ಕೊಳಂಗಿಲ್ಲ. ನಿನ್ಗೇನು ಗೊತ್ತದ? ಕುತ್ಕೇಸಿನ ಬೀಡಿ ಸೇದೋದಂದೇ ಗೊತ್ತದ. ಒಂದ್ ಜರ ಮಾಡ್ಕೊಂಡು ಕುಡಿಬೇಕಿಲ್ಲ ಚಾ? ಏನು ನಿಂಗೇನು ಚಾ ಮಾಡಕ್ ಗೊತ್ತಿಲ್ಲ ಏನು? ನಾನೇ ಮಾಡ್ಕೊಡ್ಬೇಕೇನು ನಿನ್ನ?
ಆಯ್ತು ತಗೋ, ನೀ ಏನು ಮಾಡ್ತಿದ್ ಮಾಡಿ, ನೀ ಏನು ಮಾಡಿಟ್ಟಿರ್ತೀಯ ಅದೇ ಉಣ್ಬೇಕಲ್ಲ. ಮತ್ತೆ ಮತ್ತೆ ಏನು ಮಾಡೋದ? ಆಯ್ತು, ಚಾ ಕೊಡು, ನಾ ಕುಡ್ದು ಕೇಸಿನ ಗುಡಿ ಕಡೆ ಹೋಗ್ತೀನಿ ಒಂದಿಟ್ಟು.
ಹ್ಞೂ ಆಯ್ತು ತಗೋ, ಹೋಗು ಗುಡಿ ಬಲ್ಲೆ ಹೋಗು. ಗುಡಿ ಕಟ್ಟಿಗೆ ಹೋಗಿ ಕೂತ್ರ ನಿನ್ಗೆ ಉಳ್ಳಕ್ಕೆ ಬರ್ತದ. ಅಲ್ಲ, ನಾನು ಕೂಲಿಗೆ ಹೋಗ್ತೀನಿ, ನೀನು ಒಂದಿಟ್ಟು ಎಲ್ಲರೂ ಹೋದ್ರ ಒಂದಿಟ್ಟು ಆಸರತ್ತದ. ಅದೆಲ್ಲ ಬಿಟ್ಟು ಹೋಗಿ ಗುಡಿ ಕಟ್ಟಿ ಕುತ್ಕೇಸಿಂದ ಉದ್ರಿ ಮಾತು ಹೇಳ್ತೀವಿ. ಎದಕ್ಕೆ ಬರ್ತಾವ ಉದ್ರಿ ಮಾತು? ಏನು ಉಳ್ಳಾಕ ಬರ್ತಾವ ಏನು ಉದ್ರಿ ಮಾತು ಹೇಳಿದ್ರೆ?
ಏ ಯವ್ವ, ನೀ ಭಾಳ ತಲೆ ತಿನ್ಬೇಡವ ಯವ್ವ. ನನಗೆ ನಮಗೆ ದುಡಿಯೋಕ್ಕಾಗಲ್ಲ ನೋಡಿ ಇವಾಗ. ನಮ್ಗೆ ವಯಸ್ಸಾಗ್ಯದ ಈಗ, ನಂಗೆ ದುಡಿಲಕ್ಕಾಗಲ್ಲ. ನಾ ಎಲ್ಲ ದುಡಿಯುವಾಗ ದುಡ್ದಿನ ಮನಾರ. ಈಗ ಚಾ ಕೊಡ್ತೀಯೇನು ಕೊಡಲ್ಲ ಹೇಳು. ಕೊಡ್ಲಿಲ್ಲ ಅಂದ್ರೆ ಬಿಡು, ಹೊರಗೆ ಹೋಗಿ ಕುಡಿತೀನಿ.
ಹ್ಞೂ ಹೊರಗೆ ಹೋಗಿ ಕುಡಿತಿದ್ದೀನಿ ನೀನು. ಯಾಕಂದ್ರೆ ಭಾಳ ಗಳಿಸಿಟ್ಟಿ ನೋಡಿಲಿ, ಹೊರಗೆ ಹೋಗಿ ಚಾ ಕುಡಿತಾನಂತೆ. ತಗೋ ಕುಡಿ, ಕುಡ್ ಕೇಸಿಂದ ಹೋಗು. ನೀ ಏನು ಹೆಂಗೋ ಹೊಲಕ್ಕೆ ಹೋಗಲ್ಲ, ನೆಲಕ್ಕೆ ಹೋಗಲ್ಲ, ಹೋಗಿ ಕುಂದ್ರ. ಆಮೇಲೆ ಬಂದು ಕೇಸಿಂದ ಊಟ ಮಾಡಿ ಹೋಗು ನೋಡು. ನಾ ಹೊಲಕ್ಕೆ ಹೋಗಿರ್ತೀನಿ, ಆ, ಕೀಲಿ ಹಾಕೊಂಡು ಹೋಗಿರ್ತೀನಿ, ಕೀಲಿಯಲ್ಲಿ ಮಾಡ್ದಾಗ ಇಟ್ಟಿರ್ತೀನಿ, ತಗೋ ನೋಡು.
ಆಯ್ತು ತಗೋ, ಇಟ್ಟಿರು. ನಾ ಬಂದು ಕೇಸಿಂದ ಆಮೇಲೆ ತೊಗೊಂಡು ಕೇಸಿಂದ ಉಂಡು ಕೇಸಿಂದ ಹೋಗ್ತೀನಂತ. ನೀ ಹೋಗಿ ಹೊಲಕ್ಕೆ.
ಗುಂಡವಜ್ಜಿ, ಗುಂಡವಜ್ಜಿ, ಏನು ಮಾಡಕತ್ತಿ ಅಮ್ಮ? ಇದೇನು ಮನ್ಯಾಗ?
ಐ ಇದೇನು ಮಾಲ ನೀಯಾ? ಬಾ ಬಾ, ಯಾಕ ಈಗ ಬಂದಿಯಲ್ಲ ಹಂಗೆ ಅಮ್ಮ?
ಏನಿಲ್ಲ ಹಂಗೆ ಅಜ್ಜಿ, ನೀನು ಮತ್ತು ಕೂಲಿಗೆ ಹೋಗ್ತಿದ್ದಲ್ಲ, ಅದಕ್ಕೆ ಮತ್ತೆ ನಾನು ಇನ್ನು ಮುಂದೆ ಕೂಲಿಗೆ ಬರ್ಬೇಕಂತ ಮಾಡಿ ನಂಗೆ ಅಮ್ಮ. ಮತ್ತೆ ಏನು ಮಾಡೋದಂಗೆ ಅಮ್ಮ? ಸುಮ್ಮನೆ ಮನೆಗೆ ಕುಂತು ಏನು ಮಾಡೋದಂಗೆ ಅಮ್ಮ? ನಮ್ಮ ಮನೆ ತಗ ಎಲ್ಲೂ ಕೆಲಸ ಸಿಗಲ್ಲಾಗ್ಯದಂತ, ಅಲ್ಲಿ ಮಾಡ್ತಿದ್ದಿದ್ದು ಕೆಲಸ ಅದು ಏನೋ ಕಂಪ್ನಿ ಮುಚ್ಚದಂತಂಗೆ ಅಮ್ಮ. ಆತನ ಊರಿಗೆ ಬಂದು ಕೂತಾನ, ಮತ್ತೆ ಬೇಕಲ್ಲಂಗೆ ಅಮ್ಮ. ಮಾಡಲಿಲ್ಲ ಅಂದ್ರೆ ಹೆಂಗೆ ನಡೀತದ?
ಏನು ನೀ ಕೂಲಿ ಬರ್ತಂಗೆ ಅಮ್ಮ? ಹಾ, ನೀನು ಮತ್ತೆ ಅವಾಗ ಕೂಲಿ ಕರೆದ್ರ ಏವ ನಾ ಕೂಲಿ ಗೀಲಿ ಮಾಡಂಗಿಲ್ಲ ಹೆಂಗೆ ಅಮ್ಮ ಅಂತ ಹೇಳಿದ್ದಿ, ಆ, ಕೂಲಿ ಬರ್ತಿದ್ದಿ ಹೆಂಗೆ ಅಮ್ಮ ನೀನು?
ಇಲ್ಲಂಗೆ ಅಮ್ಮ, ಆವಾಗ ನಮ್ಮ ಮನೆ ತ ಕಂಪ್ನ್ಯಾಗ ಕೆಲಸ ಮಾಡ್ತಿದ್ನಲ್ಲ, ಅದಕ್ಕೆ ಆತ ರೊಕ್ಕ ಕಳಿಸ್ತಿದ್ದ. ಮತ್ತೆ ಯಾಕೆ ಕೂಲಿಗೆ ಹೋಲತ್ತ ಬರ್ತಿದ್ದಿಲ್ಲಂಗೆ ಅಮ್ಮ. ಇವಾಗ ಮತ್ತೆ ಆತನೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ, ಮತ್ತು ಮನೆ ನಡಿಬೇಕಲ್ಲಂಗೆ ಅಮ್ಮ. ಅದಕ್ಕೆ ಬರ್ಬೇಕಂತ ಮಾಡಿ ನಂಗೆ ಅಮ್ಮ. ಮತ್ತು ನೀವು ಕೂಲಿಗೆ ಹೋಗ್ತಿರಲ್ಲ, ನನಗೂ ಕರ್ಕೊಂಡು ಹೋಗಂಗೆ ಅಮ್ಮ, ಒಂದ್ಸರ ಕೇಳಂಗೆ.
ಅಯ್ಯ ಮಾಲ, ಆ, ಅದು ಹೊಲ ನಾವು ಈಗ ಹೊಲಕತ್ತು ಐದು ದಿನ ಆಗ್ಯದ, ಮತ್ತು ಅದು ಹಾಲಕ್ನು ಬಂದದ ಹೊಲ. ಆ, ಅದಕ್ಕೆ ಈಗ ಅವರು ಮತ್ತು ಯಾರನ್ನ ಹೊಸದಾಗಿ ಬಂದ್ರೆ ಕರ್ಕೊಳಂಗಿಲ್ಲ ಹಂಗೆ. ಆ, ನಾ ಹೇಳ್ತೀನಿ ತಗೊಂಗೆ ಅಮ್ಮ ನಿಂಗೆ. ಮತ್ತು ಮುಂದಿನ ಸಲ ಎಲ್ಲರ ಹೋಗ್ತಿದ್ನಂದ್ರೆ ಅವ್ರಿಗೆ ಕೇಳ್ತೀನಿ ಅಂತ. ಇನ್ನೊಬ್ರು ಐದು ಐದಾರು ನಮ್ಮ ಮನೆ ತಕ ಅವ್ರು ಬರ್ತಾರಂತ ಹೇಳ್ತೀನಿ. ಮತ್ತು ಅವ್ರು ಕರ್ಕೊಂಬ ಅಂದ್ರೆ ಅಂದ್ರೆಗಿನ ನಿಂಗೆ ಹೇಳ್ತೀನಿ ಅಂತ ಬಂದು ಬರಕತ್ತಿತ್ತು ಹಂಗೆ.
ಆಯ್ತಂಗೆ ಅಮ್ಮ, ಹಂಗೆ ಮಾಡು. ಮತ್ತು ಮರಿಬೇಡ ನೋಡಂಗೆ ಅಮ್ಮ, ಯಾಕಂದ್ರೆ ನಾ ಕೂಲಿಗೆ ಬರಬೇಕು, ಯಾಕಂದ್ರೆ ರೊಕ್ಕ ಬೇಕಾಗ್ಯಾವಂಗೆ ಅಮ್ಮ. ನಮಗೂ ರೊಕ್ಕಿಲ್ಲ ಏನಿಲ್ಲ ಅಂದ್ರೆ ಹೆಂಗೆ ನಡೀತದಂಗೆ? ಅದಕ್ಕೆ ಮತ್ತೆ ಮರಿಬೇಡಂಗೆ ಅಮ್ಮ. ಕೇಳು, ನೀ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೆ ಅಲ್ಲಿ ಬರ್ತೀನಿ ಹಂಗೆ ಕೂಲಿಗೆ. ನೀ ಎಷ್ಟು ಕೊಡ್ಲಕ್ಕ? ಎಷ್ಟು, ಮುನ್ನೂರು ರೂಪಾಯಿ ಕೊಡ್ತಾರೇನಲ್ಲ ಹಂಗೆ ಅಮ್ಮ ದಿನಕ್ಕೆ?
ಅಯ್ಯ ಹ್ಞೂ, ಈಗ ಹೋಗೋದು ಮುನ್ನೂರು ರೂಪಾಯಿನೇ ಕೊಡ್ತಾರೆ. ಮತ್ತು ಮುಂದಿನ ಹೊಲ ಮತ್ತೆ ಎಷ್ಟು ಕೊಡ್ತಾರೆ ಏನು ಗೊತ್ತಿಲ್ಲ ಹಂಗೆ ಅಮ್ಮ. ನಾವು ಮುಂದಕ್ಕೆ ಮತ್ತು ಕೂಲಿಗೆ ಬೇಡ, ಹತ್ತಿ ಕಿಲೋಗಟ್ಟಲೆ ಬಿಡಿಸ್ಬೇಕಂತ ಮಾಡಿ ಹಂಗೆ ಅಮ್ಮ. ಹಂಗೆ ಏನಾರು ಬಿಡಿಸೋದತ್ತಂದ್ರೆ ಮತ್ತೆ ನಾವು ನಸಿಕ್ನಾಗೆ ಹೋಗ್ತೀವಿ. ನೀ ಬರ್ಬೇಕು ನೋಡು, ಮತ್ತೆ ನಸಿಕ್ನಾಗ ಬರೋದಾಗ್ತದ ನಿಂಗೆ?
ಹ್ಞೂ ನನಗೆ ಅಮ್ಮ, ಬರ್ತೀನಿ ತಗೋ. ನಸುಕ್ನಾಗೆ ಎದ್ದು ನಾನು ಕೆಲಸ ಗಿಲ್ಸ ಮಾಡ್ಕೇಸಿಂದ ಬರ್ತೀನಂತ. ಎಟ್ಟ ಕಾಲಕ್ಕ ಮತ್ತು ಬರ್ತೀನಿ. ಮತ್ತು ಕೂಲಿ ಮಾಡ್ಬೇಕಲ್ಲಂಗೆ ಅಮ್ಮ, ಮಾಡಲಿಲ್ಲ ಅಂದ್ರೆ ಮನೆ ಹೆಂಗೆ ನಡೀತದಂಗೆ ಅಮ್ಮ? ಎಲ್ಲರೂ ಮನೆಗೆ ಕೂತ್ರೆ ಹೆಂಗೆ ನಡೀತದ? ಅದಕ್ಕೆ ನೀನು ಕೇಳಿದ್ರೆ ನೀ ಆದ್ರೆ ಎಲ್ಲರೂ ಕರ್ಕೊಂಡು ಹೋಗ್ತೆ ಅಂತೇಳಿ ನಾನು ಕೇಳಕ್ಕೆ ಬಂದಿದ್ದೆ. ಬರ್ತೀನಂತ ಅಂದಂಗೆ. ಮತ್ತು ಪಲ್ಯ ಏನು ಮಾಡಿ ಹಂಗೆ ಅಮ್ಮ?
ಅಯ್ಯ, ಏನ ಮಾಡ್ಬೇಕು ನೋಡಂಗೆ ಅಮ್ಮ ಪಲ್ಯ. ಇವತ್ತು ನಂದು ಒಂದಿಟ್ಟು ತಡ ಆಯಿತು ಹೇಳಕ, ಜಲ್ದಿ ಹೇಳಿಲ್ಲ, ತಡ ಆಯಿತು. ಅದಕ್ಕೆ ಸ್ವಲ್ಪ ಗಜ್ಜರಿ ಪಲ್ಯ ಒಂದು ನಾಲ್ಕು ರೊಟ್ಟಿ ಮಾಡಿದ್ರಾಯ್ತು ಅಂತೇಳಿ ಮಾಡ್ಲಕ್ಕತ್ತೀನಿ ನೋಡು. ಈಗ ಮಾಡ್ತೀನಿ, ಮಾಡ್ಕೇಸಿಂದ ಹೋಗ್ತೀನಿ. ಈಗ ನಮ್ಮ ಮನೆ ತಗ ಚಾ ಮಾಡಿಕೊಟ್ಟಿನಿ, ಕುಡಿಲತ್ತನತನು. ಈಗ ಆತ ಗುಡಿ ಕಡೆ ಹೋತಾನ. ನಾ ಒಂದಿಟ್ಟು ರೊಟ್ಟಿ ಪಲ್ಯ ಮಾಡಿದ ಕೇಸಿಂದ ಹೋಗ್ಬೇಕಂತೇಳಿ ಮಾಡ್ಲತ್ತೀನಿ ನೋಡಂಗೆ ಅಮ್ಮ.
ಆಯ್ತಂಗೆ, ಮತ್ತು ನಾ ಹೋಗ್ತೀನಿ. ಮತ್ತು ಯಾ ಮುಂದಿನ ಸಲ ಮುಂದಿನ ಹೊಲಕ್ಕೆ ಹೋದೆ ಅಂದ್ರೆ ಮತ್ತು ನನಗೆ ಮರಿಬೇಡಂಗೆ ಹೇಳೋದು, ನನಗೂ ಹೇಳು, ನಾನು ಬರ್ತೀನಿ. ಏನಂಗೆ ಅಮ್ಮ, ಬರ್ತೀನಂಗೆ.
ಆಯ್ತಾಯ್ತು, ಹೋಗ್, ನಾ ಹೇಳ್ತೀನಿ ಅಂತ. ಮುಂದಿನ ಸಲ ಮತ್ತೆ ನಾವೆಲ್ಲರೂ ಕೂಲಿ ಹೋದ್ವಿ ಅಂದ್ರೆ ಕೇಳ್ಕೇಸಿಂದ ಹೇಳ್ತೀನಿ ಅಂತ ನಿನಗೆ ಬರಕತ್ತೈತೆ. ಹಾಂ, ಹೋಗ್.
ಅಲ್ಲ ಗುಂಡವ, ಆ ಪೋರಾಟ ಕೇಳತ್ತದ ಕೂಲಿಗೆ ಬರ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕಿಲ್ಲ ಅದಕ್ಕೂ? ಮತ್ತೇನಾತಿತ್ತು ಕರ್ಕೊಂಡು ಹೋದ್ರ?
ಅಯ್ಯ, ನೀ ಸುಮ್ ಕುಂದ್ರು, ನಿನಗೇನು ಗೊತ್ತದ ಮಿಟಿಕ್ಲಾಡಿ. ಇವಾಗ ಬಂದ ಕೇಳಕ್. ಅವಾಗೆ ಹೋಗಿ ಕೇಳಿದ್ರ, ಒಂದ್ಸಲ ಹಿಂಗೆ ಹೊಂಟಿದ್ವಿ ಎಲ್ಲೇ, ಅಯ್ಯ ಕೂಲಿಗೆ ಬರ್ತೇನ ಮಂದಿ ಬೇಕಾಗ್ಯಾರ ಅಂತ ಕೇಳಿದ್ರ ನನಗೆ ಹೆಂಗೆಂಗಾರ ಮಾತಾಡಿದ್ಲ ಅವತ್ತ. ಅಯ್ಯ ನಾವು ಕೂಲಿ ಬರಲ್ಲ, ನಾವು ಹಂಗ ನಾವು ಹಿಂಗ, ಆಟ ಶ್ರೀಮಂತ್ರೀವಿ ಈ ಶ್ರೀಮಂತ್ರೀವಿ, ನನ್ನ ಗಂಡಗೆ ಅಟ್ಟು ಪಗಾರ ಬರ್ತದ ಇಟ್ಟು ಪಗಾರ ಬರ್ತದ ಅಂತ ಹೇಳಿ ಹೇಳ್ತಿದ್ವು. ಈಗ ಬಂದಾಳೆ ಏನ್ ಬಾರಿ. ಅದ್ರ ಜೊತೆ ಏನಾರ ಸುಮ್ಮ ಇರ್ಲಿ ಬಿಡು ಅಂತ ಹೇಳಿ ಮುಂದಿನ ಸಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿನಿ. ನಾ ಏನು ಕರ್ಕೊಂಡು ಹೋಗಲ್ಲ, ಆಕಿಗೇನು ಆಕೇನು ಹಂಗೆ ಮಾಡ್ತಾ. ಹ್ಞೂ, ನಿನಗೇನು ಗೊತ್ತು, ಅವಾಗ ಏಸ್ ಮಾತು ಮಾತಾಡಾಳ ಆಕಿನಿ. ಕೂಲಿಗೆ ಬಾ ಅಂದ್ರೆ ನಾವು ಕೂಲಿ ಮಾಡ್ಕೋತೀವತ್ತ ಹಂಗತ್ತ ಹಿಂಗತ್ತ ಹೇಳಿ ಏಸ್ ಮಾತಾಡಾಳ ನಮಗೆ. ಮತ್ತೆ ಈಗ ಬಂದ ಬಾರಿ ಕೂಲಿಗೆ ಬರ್ತೀನಂತ. ನಾಚಿಕಿಲ್ಲ ಈಗ ಬರ್ಲಕ್ಕ ಕೂಲಿ ಮಾಡ್ಲಕ್ಕ? ಈಗ ಚಾ ಕುಡಿ, ಕುಡ್ಕೇಸಿಂದ ಹೋಗು. ನೀ ಅವ್ರವ್ರು ಸವರಿ ಮಾಡಬೇಡ. ಅಲ್ಲಿ ಹೊರ ಚಿಕ್ಕೋಳು ಓಡಾಡತ್ತಾವ ನೋಡಿ, ಯಾಕ ಜರ ಆ ಕಡೆ ಹೋಗತ್ತೆ ಹೇಳೋಕ. ಮತ್ತೆ ಅಲ್ಲಿ ನಿಚ್ಚಿನ ಕಿಟ್ಟಿನಿ ಮ್ಯಾಗಿಗೆ ಹಾಕೊಳಂಗವ, ಮತ್ತೆ ಹಾಕೊಂಡು ಅಂದ್ರೆ ಮತ್ತೆ ಅವ್ರು ಅವ್ರು ಬರ್ತಾರೆ ಇಲ್ಲಿ ಬೈಲಕ್ಕ ಜಗಳ ಮಾಡ್ಲಕ್ಕ. ಆ ಕಡೆ ಹೋಗತ್ತೆ ಹೇಳೋಕ. ಹೇಳ್ಕೇಸಿ ನೀ ಹೋಗು, ನಾನು ರೊಟ್ಟಿ ಪಲ್ಯ ಮಾಡಿಟ್ಟು ಹೋಗ್ತೀನಿ ನೋಡು. ಮತ್ತೆ ನೋಡು, ಎಲ್ಲರೂ ಕೆಲ್ಸಕ್ಕೆ ಕರೆದ್ರಂದ್ರೆ ಹೋಗು, ಬರೀ ಗುಡಿ ಕಟ್ಟಿಗೆ ಕುಂದ್ರಬೇಡ. ಒಂದಿಟ್ಟು ಒಂದು ಎರಡು ನೂರು ರೂಪಾಯಿ ಬಂದು ಅಂದ್ರೆ ಮತ್ತೆ ಎದಕ್ಕಾರ ಆತಾವ ಏನು? ಹಬ್ಬನು ಹೊಂಟದ, ಹಬ್ಬ ಬಂತಂದ್ರೆ ಮತ್ತೆ ಬೇಕಲ್ಲ, ಮತ್ತೆ ಹೋಗಿ ಎಲ್ಲರ ಸುಮ್ಮನೆ ಕುಂದ್ರಬೇಡ.
ಹ್ಞೂ ಆಯ್ತು, ಹೋಗ್ತೀನಂತ. ಯಾರನ್ನ ಕರೆದ್ರ ಹೋಗ್ತೀನಿ, ನಾ ಏನು ಹೋಗಲ್ಲೇನು? ನಾ ಏನು ಸುಮ್ಮ ಗುಡಿ ಕಟ್ಟಿಗೆ ಸುಮ್ಮ ಕುಂತಿರ್ತೀನಿ ನಾನು? ಯಾರನ್ನ ಕರೀತಾರ ಮಾಡ್ತಾರ ಅಂತ ಹೇಳಿ ಕೂತಿರ್ತೀನಿ. ಯಾರೂ ಕರೀಲಿಲ್ಲ ಅಂದ್ರೆ ಮತ್ತೆ ನಾ ಏನು ಮಾಡಂದಿ? ಹಾಂ.
ಇದೊಂದು ಹೇಳೋದು ಭಾಳ ಚಲೋ ಕಲ್ತಿದ್ ನೋಡು. ಗುಡಿ ಕಟ್ಟಿ ಕೂತಿ ಕೇಸಿಂದ ಬೀಡಿ ಸೇದಕ್ ಬರ್ತದ. ಒಂದಿಟ್ಟು ಯಾರು ಯಾರು ಹೊಲಕ್ಕಾರ ಬರ್ಲೇನಪ್ಪ, ಏನಾರು ಕೆಲಸ ಅದೇನಪ್ಪ ಅಂತ ಕೇಳಬೇಕು. ಕೇಳಿದ್ರೆ ಹೇಳ್ತಾರೆ. ನೀ ಹೇಳಾದ ಸುಮ್ಮ ಕೂತರ ನೀ ದೊಡ್ಡ ರಾಜ ಇದೆಯೇನು ನಿನ್ ಮುಂದೆ ಬಂದು ಎಲ್ಲ ಹೇಳಕ್ಕೆ? ಮತ್ತೆ ಯಾರಿಗಾನ ಕೇಳಬೇಕು, ಹೇಳ್ಬೇಕು, ನಾನು ಬರ್ತೀನಿ ರೀ ಕರ್ಕೊಂಡು ಹೋರಿ ಅಂತ ಕೇಳಬೇಕು. ಕೇಳ್ಕೆ ನಿನ್ನ ಕೈಲಿ ಆದೋಟ್ ಕೆಲಸ ಮಾಡಬೇಕು. ನಾ ಮಾಡಲ್ಲ, ನನಗೂ ವಯಸ್ಸಾಗೋದಿಲ್ಲ, ನಾನು ಮಾಡ್ತೀನಿಲ್ಲ, ನೀನು ಮಾಡು.
ಆಯ್ತು ಯವ್ವ, ಆಯ್ತು, ಓದ್ತೀನಂತ ಕೇಳ್ತೀನಿ ಅಂತ. ಇವತ್ತು ಯಾರಿಗಾನ ಹೇಳ್ತೀನಿ, ಅವ ಭೀಮಪ್ಪ ಎಲ್ಲ ಕೆಲಸ ಆದತ್ ಹೇಳ್ಯಾನ, ಅವ ಕರೆದಂದ್ರಿಗಿನ ಹೋಗ್ತೀನಂತ. ಹೋಗು ನೀನು, ನಾ ಹೋಗ್ತೀನಿ ನೋಡಿ, ಸಾಕಿನ ಹೋಗ್ತೀನ.
ಹ್ಞೂ, ಇದೊಂದು ಚಲೋ ಕಲ್ತಾನ. ಏನ ನಾನು ಸೆಟ್ಕೊಂಡು ಹೋಗೋದೊಂದು ಕಲ್ತಾನ. ಇನ್ನ ಎಷ್ಟು ದಿನ ಸೆಟ್ಕೊಂಡು ಹೋಗ್ತಾನೆ ಹಂಗೆ.